ವಿವೇಕಾನಂದರ ನಂಬಿಕೆ ಏನಿತ್ತು ಅಂತ ಹೇಳಿದ್ರೆ, ಈ ದೇಶದ ಭವಿಷ್ಯ ಯುವಕರ ಕೈಯಲ್ಲಿದೆ. ಈ ದೇಶದ ಸಮಸ್ಯೆ ಪರಿಹಾರ ಮಾಡುವಂತ ಕೆಲಸ, ಪರಿಹಾರ ಮಾಡುವಂತ ಶಕ್ತಿ ಯುವ ಜನತೆಯ ಕೈಯಲ್ಲಿದೆ. ಯುವಕ ಯುವತಿಯರು ಯಾರಿದ್ದೀರಿ, ನಿಮ್ ಕೈಯಲ್ಲಿದೆ ಅನ್ನುವಂಥದ್ದು ಅವರ ಪ್ರಬಲವಾದ ನಂಬಿಕೆ. ಹಾಗಾಗಿ ಒಂದು ರಾಷ್ಟ್ರವನ್ನ ಕಟ್ಟಬೇಕಾದ್ರೆ ಕ್ಯಾರೆಕ್ಟರ್ ಬಿಲ್ಡಿಂಗ್ ಬಹಳ ಮುಖ್ಯ. ಕ್ಯಾರೆಕ್ಟರ್ ಬಿಲ್ಡಿಂಗ್ ಅಂದ್ರೆ ಗೊತ್ತಾಗುತ್ತೆ ನಿಮ್ಗೆ, ನಿಮ್ಮಲ್ಲಿರುವಂತಹ ಕ್ಯಾರೆಕ್ಟರ್ ಏನಿದೆ ಅದನ್ನ ಗಟ್ಟಿ ಮಾಡುವಂತ ಕೆಲಸ ಇದೆ. ಅದು ಮಾಡಿದ್ರೆ ಮಾತ್ರ ಯುವಕರನ್ನ ತಯಾರು ಮಾಡಬಹುದು, ಮುಂದಿನ ಪೀಳಿಗೆ ದೇಶದ ಪರವಾಗಿ ಯೋಚನೆ ಮಾಡುವಂತ ಪೀಳಿಗೆ ತಯಾರು ಮಾಡಬಹುದು ಅಂತ ಯೋಚನೆ ಅವರದ್ದಿತ್ತು. ಅದರ ಭಾಗವಾಗಿ ಯುವಕರು ತಪ್ಪು ದಾರಿಗೆ ಹೋಗಬಾರದು, ಯುವಕರು ಸರಿದಾರಿಯಲ್ಲಿ ಹೋದ್ರೆ ಮಾತ್ರ ದೇಶ ಕಟ್ಟಲಿಕ್ಕೆ ಸಾಧ್ಯ. ದೇಶ ಸಮಾಜವನ್ನ ಕಟ್ಟಬೇಕಂತ ನಿಮ್ಮಂತ ಯುವಕರ ತಂಡ, ನೀವ್ ಯಾರಲ್ಲಿ ಇಲ್ಲಿ ಕೂತಿದ್ರಿ ಈಗ, ನೀವು ಒಂದ್ ವೇಳೆ ದಾರಿ ತಪ್ಪಿದ್ರೆ ಏನಾಗ್ತದೆ? ಒಂದು ಮುನ್ನೂರು ನಾನ್ನೂರು ಜನ ಇದ್ರಿ ಈಗ, ಮುನ್ನೂರು ನಾನ್ನೂರು ಜನ ಸಹ ಯೋಚನೆ ಮಾಡಿ ಒಂದ್ಸತಿ ದಾರಿ ತಪ್ಪಿದ್ರು, ದಾರಿ ತಪ್ಪಿದ್ರೆ ಏನೋ ಒಂದು ಕೆಟ್ಟ ಕೆಟ್ಟ ವ್ಯವಸ್ಥೆಯಲ್ಲಿ ಸಿಲುಕಿ ನಿಮ್ಮ ಜೀವನ ಹೇಗೂ ಸಹ ಹಾಳಾಯ್ತು, ಬೇರೆಯವರ ಜೀವನ ಸಹ ಹಾಳಾಗ್ತದೆ. ಆಗ ದೇಶ ಸಮಾಜದ ಪರಿಸ್ಥಿತಿ ಏನಾಗ್ತದೆ ಸ್ವಲ್ಪ ಯೋಚನೆ ಮಾಡಿ, ಏನಾಗ್ಬೋದು ಒಂದ್ ವೇಳೆ ಆ ರೀತಿಯ ಪರಿಸ್ಥಿತಿ ಬಂದ್ರೆ. ಈಗ ನಾನು ಹಿಂದೆ ಎಂ ಎಲ್ ಎ ಆಗಕ್ಕಿಂತ ಮುಂಚೆ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದೆ ಕೆ ಜೆ ಹಾಸ್ಪಿಟಲ್. ಸ್ಟೂಡೆಂಟ್ಸ್ ಅನ್ನ ಯಾವಾಗ ಸಹ ಮಾತಾಡ್ತಾ ಇದ್ದೇವೆ, ಸ್ಟೂಡೆಂಟ್ಸ್ ಕೌನ್ಸಿಲಿಂಗ್ ಇರ್ಬೋದು, ಸಮಸ್ಯೆ ಇರ್ಬೋದು, ಇದೆಲ್ಲ ಆ, ಅವರನ್ನ ಮಾತಾಡಿಸುವಂತ ಕೆಲಸ ಆಗ್ತಾನೆ ಇರ್ತದೆ. ಅದೆಲ್ಲ degree college students. Most difficult ಈ ಭಾಷಣ ಮಾಡಲಿಕ್ಕೆ ಮಸ್ತ್ ತುಂಬಾ ಕಷ್ಟ ಅಂತ ಹೇಳಿದ್ರೆ ನಿಮ್ಮಂತ ಯುವಕ ಯುವತಿಯರನ್ನು ಎದುರು ಕೂರಿಸಿ ಮಾತನಾಡುವಷ್ಟು ಡಿಫಿಕಲ್ಟ್ ಭಾಷಣ ಮತ್ತೊಂದಿಲ್ಲ. ನಾ ಬೇಕಾದ್ರೆ ನನ್ನಷ್ಟಿಗೆ ಮಾತಾಡ್ತಾ ಹೋಗ್ಬೋದು, ಅರ್ಧ ಗಂಟೆಯಲ್ಲಿ ಮುಗಿಸಿ ಅಥವಾ ಕಾಲ್ ಗಂಟೆಯಲ್ಲಿ ಮುಗಿಸಿ ಹೋಗೋಣ, ನನ್ ಕೆಲಸ ಆಯ್ತು ಅಂತ. ನೀವು ಇಲ್ಲಿಂದ ಹೋಗುವಾಗ there is something called as take away home. ನೀವು ಇನ್ನ ಇಲ್ಲಿ ಬಂದು ಇಷ್ಟೊತ್ತು ಕೂತು ಒಂದು ಗಂಟೆ ಕೂತ್ಕೊಳ್ತೀರಿ, ಒಂದು ಗಂಟೆ ನಿಮ್ಮ ಜೀವನದ ಸಮಯ ಖಾಲಿ ಆಗ್ತದೆ. ಏನು ಉಪಯೋಗ? There should be some take away. ಮನೆಗೆ ಹೋಗುವಾಗ ಏನೋ ಒಂದು ಟೇಕ್ ಅವೇ ಏನ್ ಸಿಕ್ಕಿದೆ ನಿಮ್ಗೆ ಇದ್ರಲ್ಲಿ ಈ ಕಾರ್ಯಕ್ರಮದಲ್ಲಿ ಅನ್ನುವಂಥದ್ದು ಬಹಳ ಮುಖ್ಯ. ಯಾಕೆ ಇದು ಕಷ್ಟ ಅಂತ ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ನಿಮ್ಮ ಮನಸ್ಸು ಏನಿದೆ ಈ ಪ್ರಾಯದಲ್ಲಿ ನಿಮ್ಮ ಮನಸ್ಸು ಜಿಂಕೆ ರೀತಿಯಲ್ಲಿ ಇರ್ತದೆ, ಟಕ್ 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 ಆಚೆ ಈಚೆ ಓಡಾಡ್ತಾನೆ ಹಾರಾಡ್ತಾನೆ ಇರ್ತದೆ. ನಾನು ನೋಡುವಾಗ ಸಹ ಗೊತ್ತಾಗ್ತದೆ. ಚೂರು ನಾನು ತಪ್ಪಿದ್ರೆ ನೀವು ಒಂದೇ ನಿದ್ರಾದೇವಿಯ ವಶಕ್ಕೆ ಹೋಗಿಬಿಡ್ತೀರಿ, ಇಲ್ಲದಿದ್ರೆ ಮತ್ತೆ ಯಾವ್ದೋ ಕನಸಲ್ಲಿ ಹೋಗಿ ಹೋಗಿಬಿಡ್ತೀರಿ. ಇದು ನಾರ್ಮಲ್, ಇದು ಅಬ್ನಾರ್ಮಲ್ ಅಲ್ಲ, ನಾರ್ಮಲ್. ಆ time students can be attentive is max forty five minutes. ನಲವತ್ತೈದು ನಿಮಿಷಗಳಿಗಿಂತ ಜಾಸ್ತಿ ನಾನು ಒಂದು ವೇಳೆ ನಿಮ್ಮನ್ನ ಕೊರಿಲಿಕ್ಕೆ ಶುರು ಮಾಡಿದ್ರೆ ನೀವು ನಿದ್ರೆ ಹೋಗೋದು ಗ್ಯಾರಂಟಿ. ಹಾಗಾಗಿ ಆದಷ್ಟು ಸೂಕ್ಷ್ಮವಾಗಿ ಬೇಗ ನಾನು ನಿಮ್ಗೆ ನಾನು ಏನ್ ಯೋಚನೆ ಮಾಡಿದ್ದೇನೆ, ಏನ್ ನಿಮ್ಗೆ ತಿಳಿಸ್ಬೇಕನ್ನುವಂತ ಆ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೇನೆ, ಅದನ್ನು ಮುಗಿಸುವಂತ ಕೆಲಸ ಮಾಡ್ತೇನೆ. ಮೊದಲನೇದಾಗಿ ನಾನು ನಿಮ್ಮ ಮುಂದೆ ಒಬ್ಬ ಎಂ ಎಲ್ ಎ ಆಗಿ ನಾನು ಭಾಷಣ ಮಾಡಲಿಕ್ಕೆ ಬರ್ಲಿಲ್ಲ, ಆ ವಿಷಯವನ್ನು ಹೇಳಲಿಕ್ಕೆ ಬರ್ಲಿಲ್ಲ. ಕ್ಲಾರಿಟಿ ಇದೆ ಅದರಲ್ಲಿ. ಎಂ ಎಲ್ ಎ ಪಾಲಿಟಿಕ್ಸ್ ಏನೂ ಸಹ ಇಲ್ಲ ಇದರಲ್ಲಿ. ಇದರಲ್ಲಿ ನನ್ನ ಫರ್ಮ್ ಬಿಲೀಫ್ ಏನಂತ ಹೇಳಿದ್ರೆ, ಮುಂದಿನ ಸಮಾಜವನ್ನ ನಡೆಸಬಲ್ಲಂತ, ಕಾಪಾಡಬಲ್ಲಂತ, ದೇಶವನ್ನು ರಕ್ಷಿಸಬಲ್ಲಂತ ಶಕ್ತಿ ಈ ಕ್ಲಾಸ್ ರೂಮ್ ನಲ್ಲಿ ಕುಳಿತಿರುವಂತ, ಈ ಹಾಲ್ ನಲ್ಲಿ ಕುಳಿತಿರುವಂತ ಯುವಕರ ಯುವತಿಯರ ತಂಡ ಏನಿದೆ ನಿಮ್ ಕೈಯಲ್ಲಿದೆ. ನನ್ನ ಪ್ರಬಲವಾದ ನಂಬಿಕೆ, this my belief. ಈ ನಂಬಿಕೆ ಉಳ್ಳಂತ ಒಬ್ಬ ವ್ಯಕ್ತಿಯಾಗಿ ನಿಮ್ಮ ಮುಂದಿಟ್ಟಿದ್ದೇನೆ. M L A M L A ಮತ್ತೊಂದು ಇದೊಂದು ಬ್ಯಾನರ್ ಹಾಕಿದ್ದಾರೆ, ಅದು ಬೇರೆ ವಿಷಯ. ಮಾತಾಡ್ಲಿಕ್ಕೆ ಬಂದೆ ಅಂತ ಬ್ಯಾನರ್ ಹಾಕಿರ್ಬೋದು. ನಾನು ಇಲ್ಲಿ ಮಾತಾಡ್ಬೇಕಾದ್ರೆ ನಿಮಗೆ ಆದಷ್ಟು ಸೂಕ್ಷ್ಮವಾಗಿ ನಿಮಗೆ ಬೋರ್ ಆಗದಂತ ರೀತಿಯಲ್ಲಿ ಕೆಲವು ವಿಷಯಗಳನ್ನು ನಿಮ್ಗೆ ನೀಡುವಂತ ಪ್ರಯತ್ನವನ್ನ ಮಾಡ್ತೇನೆ. Mainly I will be talking about drug addiction. Drug addiction ಮೊದಲು ನಿಮ್ಗೆ ಡ್ರಗ್ಸ್ ಬಗ್ಗೆ ಗೊತ್ತಿರಬೇಕು. Knowledge is very important. ನಿಮ್ಗೆ ನಾಲೆಜ್ ಇಲ್ಲದಿದ್ರೆ, ಡ್ರಗ್ಸ್ ಬಗ್ಗೆ ವಿಷಯನೇ ಗೊತ್ತಿಲ್ಲದಿದ್ರೆ, ಯಾರೋ ಒಬ್ಬ ಫ್ರೆಂಡ್ ಇರ್ಬೋದು ಅಥವಾ ಯಾರೋ ಒಬ್ಬ ವ್ಯಕ್ತಿ ಇರ್ಬೋದು, ನಿಮ್ಗೆ ಡ್ರಗ್ಸ್ ಅನ್ನು ಇಂಟ್ರೊಡ್ಯೂಸ್ ಮಾಡಿದಾಗ ಅದರ ಕೆಟ್ಟ ಹಾಳು ವಿಷಯಗಳ ಬಗ್ಗೆ ನಿಮ್ಗೆ ಗೊತ್ತಿರುವುದಿಲ್ಲ. ಯಾಕಂದ್ರೆ ನಿಮ್ಗೆ ಅದರ ನಾಲೆಜ್ ಇರುವುದಿಲ್ಲ. ಬಂದು ಹೇಳ್ತಾನೆ, ಏ ನಾನಾ ಚಂದ ಅಂತ ದಿಟ್ಲ ಅಂತ ಬೈಪ್ಲ. ನೀವು ಡ್ರಗ್ಸ್ ಅಂತ ಕೂಡಲೇ ಪಿಕ್ಚರ್ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಈಗ ನೋಡ್ತೀರಿ, ಅದು ಮಾತ್ರ ಡ್ರಗ್ಸ್ ಅಲ್ಲ. ಸಿಗರೇಟ್ ಇಂದ ಹಿಡಿದು ಅಡಿಕ್ಷನ್ ಏನ್ ಬರ್ತದೆ, ಸಿಗರೇಟ್, ಆಲ್ಕೋಹಾಲ್ ಎಲ್ಲದೂ ಇದರಲ್ಲಿ ಭಾಗಿಯಾಗಿರ್ತದೆ ಡ್ರಗ್ಸ್ ಅಲ್ಲಿ. ನಾನು ಭಾಷಣ ಮಾಡುವಾಗ ನೋಟ್ಸ್ ಮಾಡೋದೇ ಇಲ್ಲ ನಾನು ಹೆಚ್ಚಾಗಿ, ಅಂದ್ರೆ ಕರೆಕ್ಟ್ ಆಗಿ ಸಬ್ಜೆಕ್ಟ್ ಅನ್ನು ಸ್ಟಡಿ ಮಾಡಿ ಬರ್ತೇನೆ. ಆದ್ರೆ ಈ ಮಕ್ಕಳಿಗೆ, ಸ್ಟೂಡೆಂಟ್ಸ್ ಹೇಳುವಂತ ಸಮಯದಲ್ಲಿ ನೀವು ನಾನಿಲ್ಲಿ ಮಾತಾಡುವಾಗ ಅಲ್ಲಿ ಗೂಗಲ್ ಮಾಡ್ತೀರಿ ನೀವು ಯಾರಾದ್ರೂ ಕೂತ್ಕೊಂಡು, ಮತ್ತೆ ಆ ತಪ್ಪು ಪಂಡಲ್ಲ ಅಂತ ಹೇಳಿದ್ರು ಕಷ್ಟ. ಹಾಗೆ ಎಲ್ಲೂ ಸಹ ತಪ್ಪಿ ಹೋಗ್ಬಾರ್ದು ಅನ್ನುವಂತ ಕಾರಣಕ್ಕೆ ನೋಟ್ಸ್ ಮಾಡಿದ್ದೇನೆ. ಯಾಕಂತಂದ್ರೆ ಒಂದ್ ವೇಳೆ ಸೈಂಟಿಫಿಕ್, ನಾನೀಗ ಕ್ಲಾಸಸ್ ತೆಗೆದು ತುಂಬಾ ಕಮ್ಮಿ ಆಗಿದೆ. ಕೆಲವು ಸೈಂಟಿಫಿಕಲಿ ಕೆಲವೊಂದು ಏನೆಲ್ಲ ಪ್ರೂವ್ ಆಗಿದೆ, ಅದನ್ನೆಲ್ಲ ಕೆಲವು ಸತಿ ಸಿಂಥೆಟಿಕ್ ಡ್ರಗ್ಸ್ ಇರ್ಬೋದು, ಎಲ್ಲ ಹೆಸರು ನೆನಪು ಹೋಗ್ತದೆ. ಅದಕ್ಕೋಸ್ಕರ ಬರ್ಕೊಂಡ್ ಬಂದೇನೆ, ನಿಮ್ಗೆ ಹೇಳ್ತೇನೆ ಏನೇನು ವಿಷಯ. ಮೊದಲು ಈ ಡ್ರಗ್ಸಿನ ಕೆಮಿಕಲ್ ಕಂಪೋಸಿಷನ್ ನಾನು ನಿಮ್ಗೆ ಹೇಳ್ತೇನೆ, ತಿಳ್ಕೊಳ್ಳಿ. ಇದರಲ್ಲಿ ಒಂದು ಮೂರ್ನಾಲ್ಕು ಕೆಟಗರಿಗಳಿದೆ ಡ್ರಗ್ಸ್ಗಳಲ್ಲಿ. ಈ ಕೆಟಗರಿ ಹೇಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಆ ಡ್ರಗ್ಸ್ ತಗೊಂಡ್ರೆ ಏನ್ ಎಫೆಕ್ಟ್ ಆಗ್ತದೆ ನಿಮ್ಮ ಮೇಲೆ, ಅದರ ಮೇಲೆ ಕೆಟಗರಿ ಮಾಡಿದ್ದಾರೆ. ಆಯ್ತಾ? ಒಂದು ಡಿಪ್ರೆಸೆಂಟ್ಸ್. ಡಿಪ್ರೆಸೆಂಟ್ಸ್ ಏನ್ ಮಾಡ್ತದೆ?
ಡಿಪ್ರೆಷನ್ ಮಾಡ್ತದೆ. ಡಿಪ್ರೆಷನ್ ಏನ್ ಮಾಡ್ತದೆ? ಡಿಪ್ರೆಸಿವ್, ಡಿಪ್ರೆಸೆಂಟ್ಸ್. ಡಿಪ್ರೆಸೆಂಟ್ಸ್ ಯಾವ್ದಲ್ಲ? ಆಲ್ಕೋಹಾಲ್. ಒಂದೊಂದೇ ಹೇಳ್ತೇನೆ ನಿಮಗೆ. ಆಲ್ಕೋಹಾಲ್, ಕೆನಬಿಸ್, ಓಪಿಯಾಯ್ಡ್ಸ್, ಆಯ್ತಾ? ಕೆನಬಿಸ್ ಅಂತ ಹೇಳಿದ್ರೆ ನ್ಯಾಚುರಲಿ ಅವೈಲೇಬಲ್ ಗಾಂಜಾ. ಗಾಂಜಾದ ಡಿರೈವೇಟಿವ್ಸ್ ಬೇರೆ ಬೇರೆ ಇರ್ತದೆ. ಪುನಃ ಹ್ಯಾಶ್, ಹಶೀಶ್, ಬೇರೆ ಬೇರೆ ರೀತಿಯಲ್ಲಿ ಹೋಗ್ತದೆ. That is cannabis. ಅದು ಡಿಪ್ರೆಸೆಂಟ್. ಯಾರು ಅದನ್ನು ಯೂಸ್ ಮಾಡ್ತಾರೆ ಅವ್ರು ಸ್ವಲ್ಪ ಬಾಡಿಯನ್ನು ಸ್ಲೋ ಮಾಡ್ತದೆ, ಸ್ಲೋ ಮಾಡಿಬಿಡ್ತದೆ. ಆಲ್ಕೋಹಾಲ್, ಆಲ್ಕೋಹಾಲ್ ಯಾರು ಕುಡಿತಾರೆ? ನಿಮ್ಗೆ ಆಲ್ಕೋಹಾಲ್ ಕುಡಿಯೋರನ್ನ ನೀವು ನೋಡಿರ್ಬೋದು, ಸಂಬಂಧಿಕರು ಅಲ್ಲಿ ಇಲ್ಲಿ ಮದುವೆ ಕಾರ್ಯಕ್ರಮದಲ್ಲಿ ಏನಾದ್ರು ನೋಡಿರ್ಬೋದು. ಆಲ್ಕೋಹಾಲ್ ನೋಡುವಾಗ ನಮ್ಗೆ ಅದೇನು ಸಮಸ್ಯೆ ಇಲ್ಲ, ಅದರಲ್ಲಿ ಅಡಿಕ್ಷನ್ ಆಗ್ಲಿಕ್ಕಿಲ್ಲ ಅಂತ ಬರ್ಬೋದು. ಅದರಲ್ಲಿ ಸಹ ಅಷ್ಟೇ ದೊಡ್ಡ ಸಮಸ್ಯೆ ಇದೆ. ಆಲ್ಕೋಹಾಲ್ ಯಾರು ತಗೊಳ್ತಾರೆ? ಡಿಪ್ರೆಸೆಂಟ್ಸ್ ಅಪೋಸಿಷನ್ ಏನು? ಅಪೋಸಿಟ್ ಆಫ್ ಡಿಪ್ರೆಸೆಂಟ್ ಗೊತ್ತಾ? Opposite of depressant word is opposite ಏನು? ಸ್ಟಿಮ್ಯುಲೆಂಟ್, ಸೇ ಎಲಿವೇಟರ್, ಆಯ್ತಾ? ಮೂಡ್ ಎಲಿವೇಟರ್, ಮೂಡ್ ಡಿಪ್ರೆಸೆಂಟ್, ಮೂಡಿಗೆ ಬರ್ತಾನೆ ಈಗ. ಮೂಡ್ ಡಿಪ್ರೆಸೆಂಟ್, ಮೂಡ್ ಎಲಿವೇಟರ್ಸ್, ಆಯ್ತಾ? ಆಲ್ಕೋಹಾಲ್ ಏನ್ ಮಾಡ್ತದೆ ಅಂತಂದ್ರೆ, ನೀವು ಯಾರು ಆಲ್ಕೋಹಾಲ್ ಅನ್ನು ತಗೊಳ್ತಾರೆ ಅವರಿಗೆ ಫಸ್ಟ್ ಗೆ ಅದು ಸ್ವಲ್ಪ ಮೂಡ್ ಎಲಿವೇಶನ್ ಮಾಡ್ತದೆ. ಎಲಿವೇಶನ್ ಅಂದ್ರೆ ಇನ್ಹಿಬಿಷನ್ಸ್ ಎಲ್ಲ ಹೋಗ್ತದೆ. ಅಂದ್ರೆ ಆ, ಇದೊಂದು ನಾಚಿಕೆ, ಸ್ವಲ್ಪ ಮಾತಾಡೋದು ಬೇಡ ಅದೆಲ್ಲ ಇರ್ತದೆ. ಸ್ವಲ್ಪ ನಮ್ಮಷ್ಟಿಗೆ ಕೂತಿರೋ ಇನ್ಹಿಬಿಷನ್ಸ್ ಎಲ್ಲ ಹೋಗ್ತದೆ ಫಸ್ಟಿಗೆ. ಆಲ್ಕೋಹಾಲ್ ಸ್ವಲ್ಪ ನೆಕ್ಸ್ಟ್ ಆದ ನಂತರ ಅದು ಡಿಪ್ರೆಸೆಂಟ್. ಪುನಃ ನಿಮ್ಮನ್ನ ಬಾಡಿಯನ್ನು ಸ್ಲೋ ಮಾಡ್ತದೆ, ನಡಿಲಿಕ್ಕಾಗೋದಿಲ್ಲ, ತೂರಾಡೋದೆಲ್ಲ ನೋಡಿರ್ಬೋದು ಪಿಕ್ಚರ್ ಅಲ್ಲಿ ಎಲ್ಲ. It's again depressant, it's not a mood elevator, mood depressant, ಆಯ್ತಾ? ಗಾಂಜಾದ ಬಗ್ಗೆ ಹೇಳಿದ್ದೇನೆ ನಾನು. ಸೈಂಟಿಫಿಕ್ ಆಗಿ ಜಾಸ್ತಿ ಹೇಳಿದ್ರೆ ನಿಮ್ಗೆ ಓವರ್ ಆಗ್ತದೆ ಅಂತದ್ದು. ನಾನು ನಿಮ್ಗೆ ಖಾಲಿ ಕ್ಲಾಸಿಫಿಕೇಶನ್ ಹೇಳ್ತೇನೆ. ಮತ್ತೊಂದು ಓಪಿಯೇಟ್ಸ್. ಓಪಿಯೇಟ್ಸ್ ಅಲ್ಲಿ ಹೆರೋಯಿನ್, ಫೆಂಟನಿಲ್ ಇದೆಲ್ಲ ಬರ್ತದೆ. ಇದೆಲ್ಲ ಡಿಪ್ರೆಸೆಂಟ್ಸ್, ಎಷ್ಟು ಗೊತ್ತಾಯ್ತಲ್ಲ? ನೆಕ್ಸ್ಟ್ ಇರುವುದು mood elevators. They are like stimulants. Stimulants ಅಂದ್ರೆ ನಿಮ್ಗೆ ಯಾವ್ದೋ ಡ್ರಗ್ಸ್ ತಗೊಂಡಾಗ ನಿಮ್ಗೆ ಒಂದ್ಸತಿ ಎನರ್ಜಿ ಬಂದಂತ ಒಂದು ಭಾವನೆ ಕೊಡ್ತದೆ. ಒಂದ್ಸತಿ ನಿಮ್ಗೆ ಫೀಲಿಂಗ್ ಎನರ್ಜಿ ಜಾಸ್ತಿ ಆದಾಗ ಅಡ್ರಿನಲಿನ್ ರಶ್ ಇರ್ತದೆ ಬಾಡಿಯಲ್ಲಿ, ಹಾರ್ಟ್ ಬೀಟ್ ಜಾಸ್ತಿ ಆಗ್ತದೆ. ಯಾವ್ದಾದ್ರು ಅಂತ ಹೇಳಿದ್ರೆ main is cocaine, mood elevators, stimulants, methamphetamine, ecstasy. Ecstasy ಇದು ಬೇರೆ, ಕ್ರಿಸ್ಟಲ್ ಮೆತ್ ಅದು ಇದೆಲ್ಲ ಇದೆ. ಜಸ್ಟ್ ನಿಮ್ಗೆ ಗೊತ್ತಿರಲಿ. ಇದೇನ್ ಮಾಡ್ತದೆ ಅಂತ ಹೇಳಿದ್ರೆ ನಿಮ್ಗೊಂದು ಮೂಡ್ ಎಲಿವೇಟ್ ಮಾಡ್ತದೆ, ಎನರ್ಜಿ ರಶ್ ಆಗ್ತದೆ, ಎಲ್ಲೋ ಒಂದ್ ಕಡೆ ಒಂದು ಯುಫೋರಿಯಾ ರೀತಿಯಲ್ಲಿ ಎಲ್ಲೋ ಒಂದು ರೀತಿಯ ಭಾವನೆ.
ಅದೇ ಲೆವೆಲ್ಗೆ ಸಾಕ್ತದೆ. ಸ್ಪೈಕ್ ಇಲ್ಲ heart rate, heart rate ಪಡ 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 ಹೊಡಿಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಅಡ್ರಿನಲಿನ್ ರಶ್ ಆಗ್ತದೆ. ಎಷ್ಟು ಜನ ಇದು ಓವರ್ಡೋಸ್ ಆದ ಕೂಡಲೇ ಫಿನಿಶ್, ಅಲ್ಲೇ ಮತ್ತೇನ್ ಮಾತಾಡ್ಲಿಕ್ಕಿಲ್ಲ. ನಿಮ್ಗೆ ಗೊತ್ತಿರುದಿಲ್ಲ ಅದು ಎಷ್ಟು ಕಡಿಮೆ ಎಷ್ಟು ಜಾಸ್ತಿ ಅಂತ. ಒಬ್ಬೊಬ್ಬರಿಗೆ ಬೇರೆ ಬೇರೆ ರೀತಿಯಲ್ಲಿ ಇರ್ತದೆ. ಒಬ್ಬ ಒಂದ್ ಗ್ರಾಮ್ ತಗೊಂಡು ಓವರ್ಡೋಸ್ ಆಗೋದು, ಮತ್ತೊಮ್ಮೆ ಐದು ಗ್ರಾಮ್ ತಗೊಂಡು ಓವರ್ಡೋಸ್ ಆಗೋದು. So you will die on the spot. ಇದು ಯಾರಿಗೂ ಗೊತ್ತಿರಲಿಲ್ಲ, ಡ್ರಗ್ ಡೀಲರ್ಸ್ ಹೇಳುದಿಲ್ಲ, ಏನಾಗುದಿಲ್ಲ, ಏ, ಸ್ವಲ್ಪ ಸ್ವಲ್ಪ ತಡಿ ಅಂತ ಮಾರ್ತಾನೆ ಇರ್ತಾರೆ. ಮತ್ತೊಂದು, you have something called as hallucinogens. Hallucinogens ಏನಂತ ಹೇಳಿದ್ರೆ, ನೀವು ಅದನ್ನು ತಗೊಂಡಾಗ ಎರಡು ಬರ್ತದೆ, ಒಂದು ಎಲ್ ಎಸ್ ಡಿ ಮತ್ತು ಕೆಟಮೈನ್, ಆಯ್ತಾ? ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನೀವು ಹ್ಯಾಲೋಜನ್ಸ್ ಅನ್ನು ತಗೊಂಡ್ಕೊಂಡ್ರೆ ನಿಮ್ಮ ಸತ್ಯ ಏನಿದೆ, ನೀವೇನ್ ನೋಡ್ತಾ ಇದ್ದೀರಿ, ಆ ಸತ್ಯ ಪಿಕ್ಚರ್ ಅನ್ನ ಚೇಂಜ್ ಮಾಡ್ತಾರೆ. ನೀವು ನೋಡ್ತಿರುವಂತ ಪಿಕ್ಚರ್ ಅನ್ನ ಚೇಂಜ್ ಮಾಡ್ತಾರೆ. ನೀವು ಯಾರಾದ್ರೂ ಈಗ ಕೂತಿದ್ದು ನೋಡಿದ್ರೆ ನೀವು ಬೇರೆಯವರೇ ಬರ್ತಾರೆ, ನಿಮ್ ಮನಸ್ಸಲ್ಲಿ ಏನಿದೆ ಅದೇ ಬರ್ತದೆ, ಏನೆಲ್ಲ ಬರ್ತದೆ. ನಿಮ್ಮ ಬಿಲ್ಡಿಂಗ್ ಬೇರೆ ಟೈಪ್ ತೋರ್ಬೋದು, ನಿಮ್ಮ ಯೂನಿಫಾರ್ಮ್ ಚೇಂಜ್ ಆಗುವ ಆ ರೀತಿಯ ಒಂದು ಹ್ಯಾಲುಸಿನೇಷನ್, ಸತ್ಯವನ್ನ ಮಾರ್ಪಾಡು ಮಾಡುವಂತ ಶಕ್ತಿ ಹ್ಯಾಲುಸಿನೋಜನ್ಸ್ ಇರ್ತದೆ. ನಾನು ಹೇಳಿದಂತ ಎಲ್ ಎಸ್ ಡಿ ಕೆಟಮೈನ್ ಏನೆಲ್ಲ ಇರ್ತದೆ, ಇದೆಲ್ಲ ಸ್ಪೈಕ್ ಮಾಡ್ತದೆ. ಇದನ್ನೆಲ್ಲ ನಿಮ್ಗೆ ಏನಾಗ್ತದೆ, ಸ್ವಲ್ಪ ಕನ್ಫ್ಯೂಷನ್ ಕ್ರಿಯೇಟ್ ಆಗ್ತದೆ. ನೀವು ನೋಡಿರುವಂತ ಸತ್ಯ ಬೇರೆ, ನೀವು ಇರುವಂತ ಜಾಗ ಬೇರೆ, ಕ್ಲಾಸ್ ರೂಮ್ ಅಲ್ಲಿ ಇದ್ರಿ ಬೇರೆ ರೀತಿಯ ಭಾವನೆ ಬರ್ತದೆ, ಬೇರೆ ರೀತಿಯ ಒಂದು ವ್ಯವಸ್ಥೆಯಲ್ಲಿ ಹೋಗ್ತಾರೆ. ಲಾಂಗ್ ಟರ್ಮ್ ಆದಾಗ ನಿಮ್ಗೆ ಮೆಂಟಲ್ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಮೆಂಟಲ್ ಪ್ರಾಬ್ಲಮ್ಸ್ ಅದು ಸೀದಾ ಹುಚ್ಚಿಡಿತದೆ ಅಷ್ಟೇ. ಸಿಂಪಲ್ ಆಗಿ ಹೇಳುವುದಾದ್ರೆ ನಿಮ್ಗೆ ಮುಂದೆ ಹುಚ್ಚಿಡಿತದೆ. ಈಗ ನಿಮ್ ಭಾವನೆ ಇರ್ತದೆ, ನಾನೀಗ ಹೇಳುವಾಗ ಅದೆಲ್ಲ ನಾವೆಲ್ಲ ಮಾಡುದಿಲ್ಲ, ಕರೆಕ್ಟಾ? ಮೈಂಡ್ ಅಲ್ಲಿ ಇದೆ ಅಲ್ಲ, ಇದೆಲ್ಲ ನಾವು ಮಾಡುದಿಲ್ಲ, ಡ್ರಗ್ಸಿನ ವಿಷಯಕ್ಕೆ ನಾವು ಹೋಗುದಿಲ್ಲ ಅನ್ನುವಂಥದ್ದು ಇರ್ತದೆ, ಸರಿಯಾದ ಭಾವನೆ. ಹಾಗಾದ್ರೆ ಎಷ್ಟೋ ಜನ ಮಕ್ಕಳು ಇನ್ನೂ ಸಹ ಡ್ರಗ್ಸ್ ತಗೊಳ್ಳುವಂತ ನಿಮ್ಮ ಏಜ್ ಗ್ರೂಪ್ ಅಲ್ಲಿ ಸ್ಟಾರ್ಟ್ ಆಗ್ತದೆ. ಯಾಕೆ ಗೊತ್ತಾ? ನೀವು ಎಸ್ ಎಲ್ ಸಿ ವರೆಗೆ ಒಂದು ರೀತಿಯ ಅಟ್ಮಾಸ್ಫಿಯರ್ ಅಲ್ಲಿ ಇರ್ತೀರಿ. ಯಾವ ಅಟ್ಮಾಸ್ಫಿಯರ್? ತಂದೆ ತಾಯಿ ಮನೆಯಲ್ಲಿ ಒಂದು ರೀತಿಯ ನಿಮ್ಗೆ ಫ್ರೀಡಮ್ ಕಮ್ಮಿ ಇರ್ತದೆ, ಮಕ್ಕಳಿಗೆ ಫ್ರೀಡಮ್ ಕಮ್ಮಿ ಇರ್ತದೆ. ನೀವು ಮೆಲ್ಲ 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 ಕಾಲೇಜಿಗೆ ಬಂದಂತ ಸಮಯದಲ್ಲಿ ನಿಮ್ಗೆ ಇನ್ಹಿಬಿಷನ್ ಸ್ವಲ್ಪ ಕಡಿಮೆ ಆಗ್ತದೆ, ಫ್ರೀಡಮ್ ಜಾಸ್ತಿ ಆಗ್ತದೆ, ನಿಮ್ಮ ಫ್ರೆಂಡ್ಸ್ ಜಾಸ್ತಿ ಆಗ್ತಾರೆ, ನಿಮ್ಮ ಸೋಷಿಯಲ್ ಸರ್ಕಲ್ಸ್ ಜಾಸ್ತಿ ಆಗ್ತದೆ, ನೀವು ಮಾತಾಡುವಂತ ವ್ಯಕ್ತಿಗಳು ಜಾಸ್ತಿ ಆಗ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ನೋಡುವಂತವ್ರು ಅಥವಾ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಾ ಇರ್ತಾರೆ ಒಂದ್ ವೇಳೆ, I wouldn't recommend it, but ಯಾರಾದ್ರೂ ನೀವು ಮಾಡ್ತಾ ಇದ್ರೆ ಇದೆಲ್ಲ ಜಾಸ್ತಿ ಆಗ್ತದೆ. ಈ ಜಾಸ್ತಿ ಆದ ಸಮಯದಲ್ಲಿ ಏನಾಗ್ತದೆ, ನಿಮ್ಗೆ ಪಿಯರ್ ಪ್ರೆಷರ್ ಸ್ಟಾರ್ಟ್ ಆಗ್ತದೆ. ಯಾರೋ ಒಬ್ಬ ವ್ಯಕ್ತಿ, ನಿಮ್ ನಮ್ಮಲ್ಲಿ ಖಂಡಿತ ಆ ರೀತಿಯ ವಾತಾವರಣ ಇಲ್ಲ, ಬಟ್ ನಾನು ಪ್ರೊಫೆಷನಲ್ ಕಾಲೇಜಸ್ ಬೇರೆ ಬೇರೆ ಕಡೆಗಳಲ್ಲಿ ನಾನು ನೋಡಿದ್ದೇನೆ. ಯಾರೋ ಒಬ್ಬ ವ್ಯಕ್ತಿ ಡ್ರಗ್ಸ್ ತಗೊಳ್ತಾನೆ, ಆ ಡ್ರಗ್ಸ್ ತಗೊಂಡಾಗ ನಿಮ್ಮ ಹತ್ರ ಹೇಳ್ತಾನೆ, ಇಲ್ಲ ದೆತ್ತೊನ್ಲೆ ದಾದಾ ಪೂಜೆ ಅಂತ. ಒಂದ್ ಎರಡು ಮೂರು ಜನರ ಗುಂಪು ತಗೊಳ್ತದೆ ಡ್ರಗ್ಸ್ ಅಂತ ಇಟ್ಕೊಳ್ಳಿ. ಒಬ್ಬ ಫ್ರೆಂಡ್ ಇರ್ತಾನೆ, ತೆಗೆದುಕೊಳ್ಳುವುದಿಲ್ಲ. ಇವನಿಗೆ ಪಿಯರ್ ಪ್ರೆಷರ್ಸ್, ಆ ಫ್ರೆಂಡ್ಸ್ ಎಲ್ಲ ಸೇರಿ ಅವನಿಗೆ ಪ್ರೆಷರ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ದೆತ್ತೊಂದು ದೆತ್ತೊಂದು ತಗೊಳ್ಳೋದು. ತುಳು ಬರ್ತದೆ ಎಲ್ಲರಿಗೆ? ಕನ್ನಡ ಇಂಗ್ಲಿಷ್ ಮಿಕ್ಸ್ ಮಾಡ್ಬೋದು. ಫ್ಯಾಂಟಾಸ್ಟಿಕ್. ಈಗ ಪೀರ್ ಪ್ರೆಷರ್ಸ್ ಪೀರ್ ಪ್ರೆಷರ್ಸ್ ಆದಂತ ಸಮಯದಲ್ಲಿ ಫ್ರೆಂಡ್ಸ್ ಎಲ್ಲ ಸ್ಟಾರ್ಟ್ ಮಾಡ್ತಾರೆ, ಇಲ್ಲ ದೆತ್ತೊನ್ಲೆ ದೆತ್ತೊನ್ಲೆ ಅನ್ನುವಂಥದ್ದು ಸ್ಟಾರ್ಟ್ ಮಾಡ್ತಾರೆ. ಎಲ್ಲೋ ಒಂದು ಕಡೆ ಆ ಗುಂಪಿನಲ್ಲಿ ನೀವು ಆ ಗುಂಪಿನ ಒಬ್ಬ ಸದಸ್ಯನಾಗಿರುವುದಿಲ್ಲ, ಒಂದು ಐದು ಜನ ಫ್ರೆಂಡ್ಸ್ ಇರ್ತಾರೆ, ನೀವು ಆರು ಆರು ಜನ ಗ್ರೂಪ್ ಇರ್ತದೆ. ನೀವು ಒಬ್ಬ ವ್ಯಕ್ತಿ ಅಥವಾ ಇಬ್ಬರು ತಗೊಳ್ಳುದಿಲ್ಲ ಡ್ರಗ್ಸ್ ಅನ್ನ, ನಾಲ್ಕು ವ್ಯಕ್ತಿಗಳು ತೆಗೆದುಕೊಳ್ತಾ ಇರ್ತಾರೆ. ಆ ನಾಲ್ಕು ವ್ಯಕ್ತಿಗೆ ಯಾರು ಡ್ರಗ್ಸ್ ಅನ್ನ ತೆಗೆದುಕೊಳ್ತಾರೆ, ಅವ್ರು ನಿಮ್ಮ ಮೇಲೆ ಪ್ರೆಷರ್ ಹಾಕ್ತಾರೆ ಅಥವಾ ನಿಮ್ಮನ್ನ ಗುಂಪಿನ ಹೊರಗಿಡ್ತಾರೆ.